Because ಅವರು ಬ್ಯಾಂಗ್ಳೂರ್ಗೋಸ್ಕರ ಆಡ್ತಿದ್ದಾರೆ, Karnataka first of all, so ಬ್ಯಾಂಗ್ಳೂರ್ಗೋಸ್ಕರ ಆಡ್ತಿದ್ದಾರೆ, so that is why. And moreover Indian team captain ಇದ್ದಾರೆ, that's a great thing.
ಅಂದ್ರೆ ಇವಾಗ ನೀವು ಈಗ ವುಮೆನ್ಸ್ ಮ್ಯಾಚ್ ನೋಡೋಕೆ ಹೋಗಿ ಎರಡು ಮ್ಯಾಚ್ ಗೆದ್ದಿದ್ದಾರೆ.
ಹಾಂ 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 ಹೌದು ಹೌದು ಹೌದು.
ಗೆಲ್ತಾರಾ?
ಹಾಂ, ಗೆಲ್ತಾರೆ, ಹೋಪ್ಸ್ ಇದೆ, because strong ಟೀಮೇ ಇದೆ.
ಯಾವ ಪ್ಲೇಯರ್ ನಿಮಗೆ ತುಂಬಾ ಇಷ್ಟ?
ಹಾಂ, ಸ್ಮೃತಿ.
ಆಮೇಲೆ ಜೆಂಟ್ಸು I P L ಅಂತ ನಡೆಯುತ್ತೆ, ಅದು ನೋಡಿದ್ದೀರಾ?
ಹಾಂ, ನೋಡಿ, gents I P L.
ಅದರಲ್ಲಿ ಆರ್ ಸಿ ಬಿಲಿ ಯಾರು ಇಷ್ಟ?
Virat Kohli.
A B W S A B D.
ನಿಮ್ ಅಕಸ್ಮಾತ್ ಅಕಸ್ಮಾತ್ ವಿರಾಟ್ ಕೊಹ್ಲಿ ನಿಮ್ಮ ಮುಂದೆ ಬಂದ್ರೆ ನಿಮ್ಮ ಎಕ್ಸ್ಪ್ರೆಷನ್ ಹೇಗಿರುತ್ತೆ?
ಹಾಂ.
ಮಾತಲ್ಲ, ಬರೀ ಎಕ್ಸ್ಪ್ರೆಷನ್.
Expression oh my god ಅಷ್ಟೇ ಅಷ್ಟೇ.
ಏನೋ ಹೇಳಬೇಕು ಅಂತಿದ್ರೆ ಏನು ಹೇಳ್ತೀರಾ?
It's a like good motivation for everyone, because even I'm a sports player, so ನಮಗೂ ಒಂದು ಮೋಟಿವೇಶನ್, ಇನ್ಸ್ಪಿರೇಷನ್ ಆಗುತ್ತೆ. So that's really good thing looking at his achievements and everything, because ಇವಾಗ ಸಚಿನ್ ತೆಂಡೂಲ್ಕರ್ ಆದಮೇಲೆ ವಿರಾಟೇ ಅಲ್ವಾ ಸೆಕೆಂಡಲ್ಲಿ, ಅಂದರೆ ಸೇಮ್ ಪೊಸಿಷನ್ ಆಗಲಿ ಇಲ್ಲ ಸೇಮ್ ಇದ ಆಡ್ತಿರೋ ಕನ್ಸಿಸ್ಟೆನ್ಸಿ ಸಖತ್ತಾಗಿದೆ ವಿರಾಟ್ ಅವ್ರದ್ದು.
ಸ್ಪೋರ್ಟ್ಸ್ ಅಂತ ಹೇಳಿದ್ರೆ ಯಾವ ಸ್ಪೋರ್ಟ್ಸ್ ಅಲ್ಲಿ ಇದ್ದೀರಾ ನೀವು?
ನಾನು ನಾನು ಅಥ್ಲೀಟ್ ಮತ್ತು kho kho player, and even I play frisbee also, frisbee frisbee.
Okay.
ನಾನು ಫುಟ್ಬಾಲ್.
ಮಾಡಿದ್ದೀರಾ?
ನಾವು ನ್ಯಾಷನಲ್ಸ್ ರೆಪ್ರೆಸೆಂಟ್ ಮಾಡಿ.
ನಿಮ್ಮ ಹೆಸರು?
ಮೀನಾಕ್ಷಿ ಅಂತ.
ನಿಮ್ಮ ಹೆಸರು?
ನವ್ಯ ಅಂತ. ನಾನು football player. So I played three times nationals. Now I'm going to play futsal Karnataka team. So I'm going to represent.
ಅಲ್ಲ, ನಿಮ್ಮ ಪ್ರಾಕ್ಟೀಸ್ ಟೈಮಲ್ಲಿ ಮತ್ತೆ ನಿಮ್ಮ ಮ್ಯಾಚ್ಗಳ ಟೈಮ್ ಗ್ಯಾಪಲ್ಲಿ ಕ್ರಿಕೆಟ್ ನೋಡೋಕೆ ಟೈಮ್ ಸಿಗುತ್ತಾ?
ಅಷ್ಟು ಸಿಗಲ್ಲ, ಬಟ್ ಸಿಗುತ್ತೆ. ಬಟ್ ನೋಡ್ತೀವಿ ಹಂಗೆ, ಹೈಲೈಟ್ಸ್ ಜಾಸ್ತಿ ನೋಡ್ತೀವಿ ಇನ್ಸ್ಟೆಡ್ ಆಫ್ ಮೇನ್ ಇದು ಹೈಲೈಟ್ಸ್ ಜಾಸ್ತಿ ನೋಡ್ತೀವಿ.
ನಾವು ಇಷ್ಟಪಡೋದು ಆರ್ ಸಿ ಬಿ. ಈ ಹಿಂದೆನೂ ಆರ್ ಸಿ ಬಿ, ಮುಂದೆನೂ ಆರ್ ಸಿ ಬಿ. ನಾವು ವುಮನ್ಸ್ ಸೆಕೆಂಡ್ ಟೈಮ್ ನಡೀತಾ ಇರೋದ್ರಿಂದ ಈ ಸರಿ ಪಕ್ಕ ನೋ ಡೌಟ್ ನಮ್ದೇ ಆರ್ ಸಿ ಕಪ್ಪು, ಈ ಸರಿ ಕಪ್ಪು ನಮ್ದೇ.
ಅಲ್ಲ, ಯಾಕೆ ಇಷ್ಟು ಕ್ರೇಜ್, ಯಾಕೆ ಆರ್ ಸಿ ಬಿ ಅಂದ್ರೆ?
ಆರ್ ಸಿ ಬಿ ಬೇಸಿಕಲಿ ನಾವು Bengaluru ಅಂದ್ರೆ Kannada ಕನ್ನಡದವರು, Karnataka ದವರು, ನಮಗೆ ಆರ್ ಸಿ ಬಿ ಅಂದ್ರೆ ಪ್ರಾಣ. ಮುಂಚಿಂದನು ಕಪ್ ಹೊಡೆದ್ರು ಬಿಟ್ಟರು ಬಿಟ್ಟರು secondary, R C B R C B R C B.
Serious ಆಗಿ ಒಂದು ಕ್ವಶನ್ ಕೇಳಬೇಕು, ಯಾಕಂದ್ರೆ ಆರ್ ಸಿ ಬಿ ಟೀಮಲ್ಲಿ Karnataka ದ ಪ್ಲೇಯರ್ಗಳಿಗೆ ಚಾನ್ಸಸ್ ಕೊಡೋದು ಕಮ್ಮಿ. ಹಂಗಂದ್ರು ಯಾಕೆ ಆರ್ ಸಿ ಬಿ ಸಪೋರ್ಟ್ ಮಾಡ್ತೀರಾ?
ಹೌದು.
ಕೋಲ್ಕತ್ತಾದಲ್ಲಿ ಹೈಯೆಸ್ಟ್ ಸಪೋರ್ಟ್ ಮಾಡ್ಕೊಡ್ ಹೈಯೆಸ್ಟ್ ಜನನ ಕರ್ಕೊಂಡಿದ್ರೆ ಯಾಕೆ ಅವ್ರಿಗೆ ಸಪೋರ್ಟ್ ಮಾಡೋದು?
ಇಲ್ಲಿ ಪ್ಲೇಯರ್
ನಾವು ನೇಮ್ Bangalore ಸಪೋರ್ಟ್ ಮಾಡ್ತಾ ಇರೋದು
ಅಷ್ಟೇ. ಆಮೇಲೆ ಮೋರ್ ಓವರ್ ಇಲ್ಲಿ ಪ್ಲೇಯರ್ ಇಂಥವ್ರೆ ಇಂಥವ್ರೆ ಅಂತಿಲ್ಲ, Bangalore Karnataka ಸಪೋರ್ಟ್ ಮಾಡಲೇಬೇಕು,
Bangalore ಅಂತ ಎಲ್ಲೆಲ್ಲಿದೆ ಎಲ್ಲಿದೆ, ಬಿ ಎಫ್ ಸಿ ಇರಲಿ, ಆರ್ ಸಿ ಬಿ ಇರಲಿ, ನಾವು Bangalore ಯಾವುದೇ ಇದ್ರು, Bangalore ಯಾವುದೇ ಟೀಮ್ ಇದ್ರು ನಾವು ಅದಕ್ಕೆ ಸಪೋರ್ಟ್ ಮಾಡೋದು.
ಸಪೋರ್ಟ್ ಮಾಡ್ತೀವಿ R C B.
Women's W P L women's guarantee cup ಹೊಡೆಯುತ್ತೆ. ಆರ್ ಸಿ ಬಿ ಈ ಸಲ ಕಪ್ ನಮ್ದೇ. ನೆಕ್ಸ್ಟ್ ಕೊಹ್ಲಿ ಕಪ್ ಹೊಡಿತಾರೆ ಗ್ಯಾರಂಟಿ. ಈ ಸರಿ ಕಪ್ ನಮ್ದೇ ಅಷ್ಟೇ.
ಕಪ್ ನಮ್ದೇ ನಮ್ದೇ ಅಂತ ಹದಿನಾರು ಹದಿನಾರು ವರ್ಷದಿಂದ ಬರ್ತಾನೆ ಇದೀವಿ, ಕಪ್ ಮಾತ್ರ ಬಂದಿಲ್ಲ.
ಏನಂತೀರಾ ಸರ್?
Women's second ಈ ಸರಿ ವುಮನ್ಸ್ ಸೆಕೆಂಡ್ ಟೈಮ್ ಇದು ವುಮನ್ಸ್ ನಡೀತಾ ಇರೋದು.
ನಮ್ಗೆ ಯಾವ ಕಪ್ಪು ಬೇಕಾಗಿಲ್ಲ. ಏನಂತೀರಾ? ಈ ಸಲ ಕಪ್ ನಮ್ದೇ ಅಷ್ಟೇ.
ಇರುತ್ತೆ, ಆರ್ ಸಿ ಬಿ ಪಕ್ಕಾ ವಿನ್ ಇವತ್ತು ಅಷ್ಟೇ. ಜೈ ಆರ್ ಸಿ ಬಿ.
ಅಲ್ಲ, ಆರ್ ಸಿ ಬಿ ಹದಿನಾರು ಸೀಸನ್ ಕಪ್ ಗೆದ್ದಿಲ್ಲ,
ಈ ಸೀಸನ್ ಪಕ್ಕ ಗೆಲ್ಲುತ್ತೆ.
ಅರವತ್ತು ವರ್ಷ ಗೆದ್ದಿದ್ರು ಆರ್ ಸಿ ಬಿನೇ.
ಈ ವರ್ಷ ಪಕ್ಕ ವಿರಾಟ್ ಕೊಹ್ಲಿ ಮಗ ಬೇರೆ ಆಗಿದ್ದಾರೆ, ಪಕ್ಕ ಈ ಸಲ ಕಪ್ ನಮ್ದೆ.
ಕಪ್ ನಮ್ದೆ. ಆರ್ನೂರು ವರ್ಷ ಹೋಗ್ಲಿ.
ಮಗ ಮಾಡಿದ್ ಲೇಟ್ ಆಯ್ತು ಅಂದ್ರೆ ಕಪ್ ಬರೋದು ಲೇಟ್ ಆಗುತ್ತೆ. ಪಕ್ಕ ಈ ಸೀಸನ್ ಕಪ್ ನಮ್ದೆ.
ಆರ್ ಸಿ ಬಿ ಬಗ್ಗೆ ಹೇಳ್ಬೇಕಂದ್ರೆ ಎಲ್ಲ ಫ್ಯಾನ್ಸ್ ತುಂಬಾ ಇದ್ವಿ, ಏಕಂದ್ರೆ ಅದೊಂದು ಕ್ರೇಜ್ ಆಗ್ಬಿಟ್ಟಿದೆ ಈಗ. ಈಗ ಗೆಲ್ಲೋದ್ಕಿಂತ ಸೋತ್ರು ಆರ್ ಸಿ ಬಿನೇ ದೊಡ್ಡ ಒಂದು ಟೀಮ್ಗೆ ಒಂದು ಎನರ್ಜಿ Karnataka ದಲ್ಲಿ.
ಕ್ರೇಜ್ ಆರ್ ಸಿ ಬಿ ಅಷ್ಟು ವರ್ಷದಿಂದ ಸೋಲ್ತಾ ಬಂದಿದ್ರು ಕೂಡ ಯಾಕೆ ಆರ್ ಸಿ ಬಿ ಮೇಲೆ ಅಷ್ಟು ಕ್ರೇಜ್ ಪ್ರೀತಿ ಅಂತ?
R C B R C ಬನ್ರಿ ಸರ್ ಮತ್ತೆ. ಹಾ, ಏನ್ ಹೇಳಿ?
ಅಷ್ಟು ವರ್ಷದಿಂದ ಸೋಲ್ತಾ ಬಂದ್ರು ಕೂಡ ಏನಕ್ಕೆ ಆರ್ ಸಿ ಬಿ ಮೇಲೆ ಅಷ್ಟೊಂದು ಕ್ರೇಜ್ ನಿಮಗೆ?
ಓಕೆ Karnataka ದಲ್ಲಿ ಇರೋದ್ರಿಂದ ಆರ್ ಸಿ ಬಿನೇ ಫೇಮಸ್.
ಬೇರೆ ಕಡೆ
ಹೌದು ಹೌದು
ಪ್ರಪಂಚದಲ್ಲಿ ಲೆಕ್ಕ ಮಾಡಿದ್ರೆ ಹೈಯೆಸ್ಟ್ ಕ್ರೇಜ್ ಇರೋದು ಆರ್ ಸಿ ಬಿ.
ಹೌದು ಹೌದು, ಯಾಕಂದ್ರೆ ಫ್ಯಾನ್ಸ್ ಫಾಲೋವರ್ಸ್ ಜಾಸ್ತಿ ಇದ್ದಾರೆ ಅದರಿಂದ.
This is the third match R C B women's match. I will won the R C B women's match. ఇది మూడో match Telugu women Bengaluru women's match గెలిపించుకోవడం కోసం మేము వచ్చినాం.
అది ఆర్సీబీనే మా ప్రాణం. ఆర్సీబీ కోసం
Today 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 R C B versus Delhi Capitals and we are supporting R C B R C B team as far as Mandhana we like. So we will def today definitely R C B will win the match.
ನೋಡಿ ಮ್ಯಾಮ್, ಹುಟ್ಟಿದಾಗಿಂದ ಆರ್ ಸಿ ಬಿ ಫ್ಯಾನು, ಬ್ಲಡ್ಡಲ್ಲೇ ಬಂದ್ಬಿಟ್ಟಿದೆ ಅದು ಅಷ್ಟೇ.
ಯಾಕೆ ಆರ್ ಸಿ ಬಿ ಯಾಕೆ ಇಷ್ಟ?
ಯಾಕೆ ಇಷ್ಟ ಅಂದರೆ ಒಂದು ಮನ್ಸು ಗೆಲ್ತಾರೆ, ಇನ್ನೊಂದು ಕಪ್ ಗೆಲ್ಲಿಲ್ಲ ಅಂದ್ರು ನಾವೆಲ್ಲ ಬಂದೇ ಬರ್ತೀವಿ. ಗೆಲ್ಲಿ ಬಿಡ್ಲಿ ಆರ್ ಸಿ ಬಿ ಅಷ್ಟೇ.
ಅಲ್ಲ, ಯಾರು ಹೇಳ್ತಾರೆ ವಿರಾಟ್ ಕೊಹ್ಲಿ ಮಗು ಆಗಿದೆ ಹಂಗ ಕಪ್ಪು ಎತ್ತಾರೆ ಅಂತ?
ಇಲ್ಲ, ಹೋದ್ಸತಿ ಮಗು ಆದಾಗ ಮೂರು ವರ್ಷ ಫಾರ್ಮಲ್ ಇಲ್ಲ ಅಣ್ಣ, ಏನು ಹೇಳೋದ್ ಬೇಡ ಇರಿ.
ಹೇಳಿ, ಏನ್ ಹೇಳ್ತೀವಿ ಈಗ?
ಇಲ್ಲ, ಹೋದ್ ಸತಿ ಮಗು ಅದ ಹ್ಞೂ ನಮ್ಮ ಆರ್ ಸಿ ಬಿಗೆ ಕಿಂಗ್ ಪ್ರಿನ್ಸ್ ಬಂದಾಗಿದೆ. ಸೊ ಈ ಸತಿ ಕಪ್ ನಮ್ದೆ. ಹದಿನಾರು ಸೀಸನ್ ಗೆದ್ದಿಲ್ಲ ಅಂದ್ರೆ ಹದಿನೇಳನೇ ಸೀಸನ್ಗೂ ಸಪೋರ್ಟ್ ಮಾಡ್ತೀವಿ.
ಹೋದ್ಸತಿ ನೀವೇ ಹೇಳಿದ ಪ್ರಕಾರ ಹೆಣ್ಮಗು ಆದಾಗ ಮೂರು ವರ್ಷ ಫಾರ್ಮಲ್ ಇರಲಿಲ್ಲ ಅಂತ.
ಹ್ಞೂ, ಅದು ನಿಜನೇ. ಅದ್ರ ಬಗ್ಗೆ ನಾವು ಮಾತಾಡೋದು ಬೇಡ ಬಿಡಿ, ಇವಾಗ ಮ್ಯಾಚ್ ಸ್ಟಾರ್ಟ್ ಆಗ್ಲಿ ಈ ಸತಿ. ಆದ್ರೆ ಬೌಲಿಂಗ್ ಎಲ್ಲ ನೋಡ್ತಿದ್ರೆ ಇಲ್ಲಿಂದ ಹೊಡೆದ್ರೆ ಅಲ್ಲಿ ಪ್ರೆಸ್ಟೀಜ್ ಪಾರ್ಕ್ವರೆಗೂ ಹೋಗಂಗಿದೆ.
ಇವಾಗ ವುಮೆನ್ಸ್ ಮ್ಯಾಚ್ ನೋಡಕ್ ಬಂದಿದ್ದೀರಾ, ಮ್ಯಾಚ್ ಗೆದ್ದಿದ್ದಾರೆ, ಇವತ್ತಿನ ಮ್ಯಾಚ್ ಏನಾಗುತ್ತೆ?
ಹ್ಞೂ. ಇವತ್ತಿನ ಮ್ಯಾಚು ಗೆದ್ದೇ ಗೆಲ್ತಾರೆ. ಸ್ಮೃತಿ ಮಂದನ ಟೀಮ್ ಕೋಆರ್ಡಿನೇಷನ್ ಚೆನ್ನಾಗಿದೆ, ಅವ್ರ ಮೇಲೆ ನಂಬಿಕೆ ಇದೆ. ನೋಡೋಣ, ನಾವು ಗೆಲ್ಸಕ್ಕಂತಾನೆ ಬಂದಿದ್ದೀವಿ.
ಸ್ಮೃತಿ ಮಂದನಾ ಇಂಡಿಯನ್ ಪ್ಲೇಯರು, ಅದಕ್ಕೆ ಅವಳು ಇಷ್ಟ.
So not only sixteen season, ಇನ್ನೂ ನೂರು ವರ್ಷ ಆದರೂ ಸಪೋರ್ಟ್ ಮಾಡೋಕ್ಕೆ ರೆಡಿನೇ ಇದ್ದೀವಿ. We fans like R C B fans ಆಗಿ ಸಪೋರ್ಟ್ ಮಾಡಿಲ್ಲ, ಯಾರು ಸಪೋರ್ಟ್ ಮಾಡ್ತಾರೆ? ಸೊ ಇದೊಂದಂತಲ್ಲ, ಇನ್ನೂ ಹತ್ತು ವರ್ಷ ಹೋದ್ರೂ ಕೂಡ ಪರವಾಗಿಲ್ಲ, ಸೇಮ್ ಲವ್ ಬರ್ತಾ ಬರ್ತೀನಿ ಲವ್ ಜಾಸ್ತಿ ಆಗುತ್ತೆ ಹೊರತು ಕಡಿಮೆ ಆಗಲ್ಲ. ಸೊ ಇದು ನಮ್ಮ ಲಾಯಲ್ ಲಾಯಲಿಟಿ.
ಯಾಕಂದ್ರೆ ಇಡೀ ವರ್ಲ್ಡ್ ಅಲ್ಲಿ ಸಾಕಷ್ಟು ಟೀಮ್ಗಳಿದೆ, ಈ ತರ I P L, Big Bash ಎಲ್ಲ ನಡೀತಾ ಇರ್ತಾರೆ. ವರ್ಲ್ಡ್ ಅಲ್ಲಿ ಕ್ರೇಜಿಯೆಸ್ಟ್ ಟೀಮ್ ಅಂದ್ರೆ ಆರ್ ಸಿ ಬಿ.
ಹೌದು.
ಕಾರಣ ಏನಿರ್ಬೋದು?
ಸೊ because of loyalty ಒಂದು ನೋಡಿ ಸರ್, ನಮ್ಮ apart from R C B ಬೇರೆ ಲೀಗ್ಸ್ ಆಗಲಿ, ಬೇರೆ ಆ, ಬೇರೆ ಫ- ಬೇರೆ ಆ, ಏನೋ ಬೇರೆ ಫಾರ್ಮೇಟ್ ಆಗಲಿ, ಏನೇ ಇರಲಿ, ಎಲ್ಲ ಟೀಮ್ಸ್ ಅಟ್ಲೀಸ್ಟ್ ಒಂದು ಕಪ್ ಆದರೂ ಗೆದ್ದಿದೆ. ಬಟ್ ಬಿಫ್ ವಿತೌಟ್ ಕಪ್ ನಾವು ಇಷ್ಟು ಸಪೋರ್ಟ್ ಗೇನ್ ಮಾಡೋಕೆ ಆರ್ ಸಿ ಬಿಗೆ ಅಷ್ಟು ಇದಿದೆ. ಸೊ ಒನ್ ಮೋರ್ ಥಿಂಗ್ ಏನಂತಂತಂದರೆ, ಕಪ್ ಇಲ್ಲಾಂದ್ರೂ ಕೂಡ ಸಪೋರ್ಟ್ ಮಾಡ್ತೀವಲ್ಲ, ಸೊ ಅದನ್ನೇ ನಮ್ದು ಹೈಲೈಟ್ ಅಂತಲೇ ಹೇಳ್ಬೋದು.
ಸೊ ಇವಾಗ ವಿಮೆನ್ ಲೀಗ್ ಎರಡು ಮ್ಯಾಚ್ ಗೆದ್ದಿದೆ, ಸೊ ಈ ಮ್ಯಾಚ್ ಗೆಲ್ಲುತ್ತೆ ಅಂತ ಅನ್ಸುತ್ತಾ?
ಡೆಫಿನೆಟ್ಲಿ ಟೀಮ್ ನೋಡ್ತಾ ಇದ್ರಲ್ಲ, ಡೆಪ್ತ್ ಆಗಿದೆ, ಬ್ಯಾಟಿಂಗ್ ಚೆನ್ನಾಗಿದೆ, ಬೌಲಿಂಗ್ ಚೆನ್ನಾಗಿದೆ, and more over team format ಚೆನ್ನಾಗಿದೆ. ಓಕೆನಾ, ಒಂದು ಟೀಮ್ ರಿದಮ್ ಇದೆ. ಸೊ ಅಬ್ವಿಯಸ್ಲಿ ಗೆಲ್ತೀವಂತೆ. ಬರೀ ಒಂದು ಮ್ಯಾಚ್ ಗೆಲ್ಲೋದಲ್ಲ, ಈ ಟೈಮ್ ಕಪ್ ಗೆಲ್ತೀವಿ ಅಂತಾನೆ ನಂಬಿಕೆ ಇದೆ.
ಯಾವ ಪ್ಲೇಯರ್ ಅನ್ನ ನಿಮಗೆ ಇಷ್ಟ?
ಸೊ ನನ್ನ ನನ್ನ ಲೈಕ್ ಎಲ್ಸ್ಪೆರಿ ಇಷ್ಟ ಆಗ್ತಾರೆ, ಮತ್ತು ರಿಚಾ ರಿಚಾ ಘೋಷ್ ಆಗಲಿ, ಸ್ಮೃತಿ ಮಂದನ್ ಆಗಲಿ. ಸೊ ಸಾಕಷ್ಟು ಪ್ಲೇಯರ್ಸ್ ಇದ್ದಾರೆ. ಬಟ್ ಮೇನ್ ಥಿಂಗ್ ಏನಂತಂದ್ರೆ ಎಲ್ಸ್ಪೆರಿ. ಯಾಕಂತಂದ್ರೆ ಲಾಸ್ಟ್ ಇಯರ್ ನೋಡಿದಾಗ ಈ ವರ್ಷ ಇನ್ನೂ ಕ್ಲಿಕ್ ಆಗ್ತಿದ್ದಾರೆ. ಲಾಸ್ಟ್ ಮ್ಯಾಚು ಚೆನ್ನಾಗಿ ಆಡಿದ್ದಾರೆ, ಫಸ್ಟ್ ಮ್ಯಾಚ್ ಏನೋ ಚೆನ್ನಾಗಿ ಆಡಿರಲಿಲ್ಲ, ಏಟ್ ರನ್ಸ್ ಏನೋ ಹೊಡೆದು ಔಟ್ ಆಗಿದ್ದಾರೆ. ಲಾಸ್ಟ್ ಮ್ಯಾಚು ಅನ್ಬಿಟನ್ ಆಗಿ ಟ್ವೆಂಟಿ ತ್ರೀ ರನ್ಸ್ ಹೊಡೆದಿದ್ದಾರೆ. ಸೊ ಈ ಮ್ಯಾ ಇನ್ ಮುಂದೆ ಮುಂದಿನ ಮ್ಯಾಚಲ್ಲಿ ಚೆನ್ನಾಗಿ ಆಡ್ಬೋದು. ಸೊ ಅವರು ಒಂಥರ ಬ್ಯಾಕ್ ಬೋನ್ ಅಂತಾನೆ ಹೇಳ್ಬೋದು ಟೀಮ್ಗೆ.
ವಿರಾಟ್ ಕೊಹ್ಲಿಗೆ ನಮ್ಮ ಚಾನೆಲ್ ಮೂಲಕ ಏನಾದ್ರು ಮೆಸೇಜ್ ಕೊಡಬೇಕು ಅಥವಾ ವಿರಾಟ್ ಕೊಹ್ಲಿ ಎದುರುಗಡೆ ಸಿಕ್ಕಾಗ ಆರ್ ಸಿ ಬಿ ಬಗ್ಗೆ ಅಥವಾ I P L ಬಗ್ಗೆ ಹೇಳ್ಬೇಕಾದ್ರೆ ಏನು ಹೇಳಕ್ ಇಷ್ಟಪಡ್ತೀರಿ?
ಸೊ ವಿರಾಟ್ ಕೊಹ್ಲಿ ಪರ್ಟಿಕ್ಯುಲರ್ ಹೇಳೋಂಥದ್ದು ಏನಿಲ್ಲ. ಯಾಕಂತಂದ್ರೆ ಅವ್ರಿಗೆ ಗೊತ್ತು ವಿರಾಟ್ ಕೊಹ್ಲಿಗೆ ನಾವು ಫ್ಯಾನ್ಸ್ ಅವ್ರನ್ನ ಎಷ್ಟು ಲವ್ ಮಾಡ್ತೀವಿ ಅಂತ. ಅವ್ರು ಬರೀ ಬರೀ ಪ್ಲೇ ಪ್ಲೇಯರ್ಸ್ ಅಷ್ಟೇ ಅಲ್ಲ, ಅವ್ರು ಒಂಥರ ನಮಗೆ ಇಡೀ ಆರ್ ಸಿ ಬಿಗೆ ದೇವ್ರ ಥರನೇ, ಆರ್ ಸಿ ಬಿ ಫ್ಯಾನ್ಸ್ಗೆ ದೇವ್ರ ಥರನೇ. ಸೊ ವಿರಾಟ್ ಕೊಹ್ಲಿಗೆ ಏನು ಹೇಳಲ್ಲ, ಪಾಪನ್ ಚೆನ್ನಾಗಿ ನೋಡ್ಕೊಳ್ಳಿ ಅಂತಾನೆ ಹೇಳ್ತೀವಿ ಅಷ್ಟೇ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.